ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Google Analytics 4 ಅಲ್ಲಿ sessions ಅಂದರೆ ಏನಂತ ಇನ್ ಡೀಟೇಲ್ ಆಗಿ ವಿಡಿಯೋನ ತಿಳ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸೊ that ನಿಮಗೆ ಕಂಪ್ಲೀಟ್ ಆಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ರೈಟ್? ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Tejas ಮಾತಾಡ್ತಿರೋದು. ನೀವು ನೋಡ್ತಾ ಇರೋ Marketing Mane YouTube channel. ಅಕಸ್ಮಾತ್ ನೀವೇ ಚಾನಲ್ ಫಸ್ಟ್ ಟೈಮ್ ಬರ್ತೀರಿ, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ ಆ್ಯಂಡ್ ಪಕ್ಕದಿರೋ ಬೆಲ್ ಬಟನ್ ಐಕನ್ ಅನ್ನೋದು ಕೂಡ ಮರಿಬೇಡಿ. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಸೊ that ಈ ವಿಡಿಯೋ ಜಾಸ್ತಿ ರೀಚ್ ಆಗುತ್ತೆ. ಜಾಸ್ತಿ ಜನಕ್ಕೆ ರೀಚ್ ಆದರೆ ಜಾಸ್ತಿ ಜನಕ್ಕೆ ಈ ವಿಡಿಯೋ ತುಂಬ ತಲುಪತ್ತೆ ಆ್ಯಂಡ್ ಅವ್ರಿಗೆ ಅರ್ಥ ಆಗುತ್ತೆ, ಅವ್ರ ಕರಿಯರ್ ಕೂಡ ಹೆಲ್ಪ್ ಆಗುತ್ತೆ, ರೈಟ್? ದಯವಿಟ್ಟು ಸ್ಟಾರ್ಟಿಂಗಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಡಿಸ್ಕ್ರಿಪ್ಷನ್ ವಾಟ್ಸಪ್ಗೆ ಲಿಂಕ್ ಹಾಕಿರ್ತೀನಿ, ರೈಟ್? ಆ ವಾಟ್ಸಪ್ ಕಮ್ಯುನಿಟಿಗೆ ಜಾಯ್ನ್ ಆಗಿ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳ್ಳಿ, ರೈಟ್? ಅಲ್ಲಿ ಲೇಟೆಸ್ಟ್ ಅಪ್ಡೇಟ್ ಏನು ನಡೀತಿದೆ ಅನ್ನೋದು ಕೂಡ ನಾನು ಅಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ, ರೈಟ್? ವಿಡಿಯೋ ಸ್ಟಾರ್ಟ್ ಮಾಡೋಣ. Sessions ಅಂದರೆ ಏನಂತ, ರೈಟ್ ಸ್ನೇಹಿತರೆ? ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಟೋರಿ ಮುಖಾಂತರ ತಿಳ್ಕೊಳ್ಳೋಣ sessions ಅಂದರೆ ಏನಂತ. ಸೇ ಫಾರ್ ಎಕ್ಸಾಂಪಲ್ ಒಬ್ಬ ಮನುಷ್ಯ ಒಬ್ಬ ಇರ್ತಾನೆ, ರೈಟ್? ಅವನಿಗೆ ಒಂದು ಮಾಲ್ಗೆ ಹೋಗ್ಬೇಕಂತ ಅನ್ಸುತ್ತೆ, ರೈಟ್? ಈ ಮಾಲ ನಾವು ಅವ್ನು ಮಾಲ್ಗೆ ಹೋಗ್ಬಿಟ್ಟು ಸುಮ್ಮನೆ ಇರೋದಿಲ್ಲ. ಮಾಲ್ಗೆ ಹೋಗ್ಬಿಟ್ಟು ಅವನು ಎಂಟ್ರಿ ಆಗ್ತಾನೆ. ಮಾಲ್ಗೆ ಎಂಟ್ರಿ ಆದಮೇಲೆ ಅಲ್ಲಿ ಅವ್ನು ಶಾಪಿಂಗ್ ಮಾಡ್ತಾನೆ, ಫಿಲಮ್ ನೋಡ್ತಾನೆ, ಊಟ ಮಾಡ್ತಾನೆ, ತಿಂಡಿ ತಿಂತಾನೆ, ಐಸ್ ಕ್ರೀಮ್ ತಿಂತಾನೆ, ಹಲವಾರು ಆ್ಯಕ್ಟಿವಿಟೀಸ್ಗಳು ಮಾಡ್ತಾನೆ ಅಲ್ಲಿ, ರೈಟ್? ಆ ಆ್ಯಕ್ಟಿವಿಟೀಸ್ ಮಾಡ್ಬೇಕಾದ್ರೆ ಅದನ್ನು ನಾವು ಎಂಗೇಜ್ಮೆಂಟ್ ಅಂತ ಕರಿತೀವಿ, ರೈಟ್? ಅಂದರೆ ಮಾಲ್ ಒಳಗೆ ಏನೇನಿದೆ, ಐಟಮ್ಸ್ ಏನೇನಿದೆ ಅದ್ರ ಜೊತೆ ಅವ್ನು ಎಂಗೇಜ್ ಆಗ್ತಿದ್ದಾನೆ, ಫಿಲಮ್ ನೋಡ್ತಿದ್ದಾನೆ, ರೈಟ್? ಆ ಫಿಲಮ್ ನೋಡೋದ್ರಿಂದ ಮಾಲ್ ಸ್ವಲ್ಪ ದುಡ್ಡು ಬರುತ್ತೆ. ಇಲ್ಲಾಂದರೆ ಅವ್ನು ಏನೂ ಮಾಡಿಲ್ಲ ಅಂದ್ರೆ ಸುಮ್ಮನೆ ನಡೀತಾ ಇರ್ತಾನೆ ಅಲ್ಲಿ, ಎಲ್ಲ ನೋಡ್ತಿರ್ತಾನೆ, ಏನೇನು ಪ್ರೈಸ್ ಇದೆ. ಶೋರೂಮ್ ಒಳಗೆ ಹೋಗ್ತಾನೆ, ಆ್ಯಪಲ್ ಅಕಸ್ಮಾತ್ ಆ್ಯಪಲ್ ಶೋರೂಮ್ ಇರ್ತಾನೆ ಅನ್ಕೊಳ್ಳೋಣ ಮಾಲ್ಗಳಲ್ಲಿ, ಅಲ್ಲಿ ಹೋಗಿ ಅವ್ನ ಮೊಬೈಲ್ನ ನೋಡ್ತಾನೆ, ಏನೋ ಒಂದು ಎಂಗೇಜ್ ಆಗ್ತಿದ್ದಾನೆ, ರೈಟ್? ಅಲ್ಲಿ ಏನೇನಿದೆ ಅದ್ರ ಜೊತೆ ಎಂಗೇಜ್ ಆಗ್ತಿದ್ದಾನೆ, right? So the moment he enters, ಅಕಸ್ಮಾತ್ ಈಗ ಮಾಲ್ ಎಂಟರ್ ಆಗಿದ್ದಾನೆ, ಆ ಮಾಲ್ ಎಂಟ್ರಿ ಆಗಿದ ತಕ್ಷಣನೇ ಅವನು ಟೈಮ್ ಸ್ಟಾರ್ಟ್ ಆಗುತ್ತೆ, ರೈಟ್? ಸೆಷನ್ ಸ್ಟಾರ್ಟ್ ಅಂತ ಕರಿತೀವಿ. ಸೆಷನ್ ಸ್ಟಾರ್ಟ್ ಆಗುತ್ತೆ, ರೈಟ್? ಅಲ್ಲಿ ನೀವು ನೋಡ್ತಿರ್ಬೋದು, ಅವನು ಅಲ್ಲಿ ಸ್ಪೆಂಡ್ ಮಾಡ್ತಾ ಇರ್ತಾನೆ ಒಳಗೆ ಟೈಮ್, ರೈಟ್? ಅಕಸ್ಮಾತ್ ನೆಕ್ಸ್ಟ್ ಅವ್ನು ಮಾಲಿಂದ ಆಚೆ ಬಂದಮೇಲೆ ಸೆಷನ್ ಸ್ಟಾಪ್ ಆಗುತ್ತೆ. ಅಂದರೆ ಅವನು ಮಾಲ್ ಎಂಟ್ರಿ ಆಗ್ಬೇಕಾದ್ರೆ ಟೈಮು ಸ್ಟಾರ್ಟ್ ಆಗುತ್ತೆ. ಸೆಷನ್ ಅಂದರೆ ಟೈಮು, ರೈಟ್? ಆ ಟೈಮಲ್ಲಿ ತಿರುಗ್ತಾ ಇರ್ತದು, ರೈಟ್? ಏನು ಅವನು ಏನು ಆ್ಯಕ್ಟಿವಿಟಿ ಮಾಡ್ತೀನಿ ಅಂತ ಅದು ನಿಮ್ಗೆ ಎಕ್ಸಾಂಪಲ್ ಕೊಡುತ್ತೆ. ನಾವೀಗ ರಿಯಲ್ ಇದ್ರಲ್ಲಿ ನೋಡೋಣ, right? So what is session? A session is a time in which a user interacts with your website or web app. ಒಂದು ಸೆಷನ್ ಏನಂದರೆ ಆ ಒಂದು ಟೈಮಲ್ಲಿ ಆ ಯೂಸರು ನಿಮ್ಮ ವೆಬ್ಸೈಟ್ ಆರ್ ಅಪ್ಲಿಕೇಶನ್ ಜೊತೆ ಇಂಟ್ರಾಕ್ಟ್ ಮಾಡ್ತಿರ್ತಾರೆ, ರೈಟ್? ಸೇ ಫಾರ್ ಎಕ್ಸಾಂಪಲ್ ನಾವು ಇದರಲ್ಲಿ ಕನ್ಸಿಡರ್ ಮಾಡಬೇಕಂದ್ರೆ, ಸೇ ಫಾರ್ ಎಕ್ಸಾಂಪಲ್ ಈಗ ಒಬ್ಬ ಮನುಷ್ಯ ಇದ್ದಾನೆ, ರೈಟ್? ಇದು ವೆಬ್ಸೈಟ್ ಇದೆ, ರೈಟ್? ಅಮೆಝಾನ್ ವೆಬ್ಸೈಟ್ ಇದೆ, ರೈಟ್? ಈ ಅಮೆಝಾನ್ ವೆಬ್ಸೈಟ್ ಹಲವಾರು ಆಕ್ಟಿವಿಟೀಸ್ ಕೂಡ ಮಾಡ್ಬೋದು, ರೈಟ್? ಈ ಸೆಷನ್ ಅಂದರೆ ಅವ್ನು ವೆಬ್ಸೈಟಿಗೆ ಬರ್ತಾನೆ, ಬ್ರೌಸ್ ಮಾಡ್ತಾನೆ, ಕೆಲವೊಂದು ಆ್ಯಡ್ ಟು ಕಾರ್ಟ್ ಮಾಡ್ತಾನೆ, ಕೆಲವೊಂದು ಬೈ ಮಾಡ್ತಾನೆ. ಸೊ ತುಂಬ ಹಲವಾರು ಆ್ಯಕ್ಟಿವಿಟೀಸ್ಗಳು ನಡೀತೆ. So the moment he enters, right, enter ಆಗಿದ ತಕ್ಷಣ ಸೆಷನ್ ಸ್ಟಾರ್ಟ್ ಆಗುತ್ತೆ, ರೈಟ್? ಅವನು ಆಚೆ ಬರೋದಕ್ಕಿಂತ ಮುಂಚೆ ಸೆಷನ್ ಸ್ಟಾರ್ಟ್ ಆಗುತ್ತೆ, ರೈಟ್? ಸೊ ಈ ಸೆಷನ್ ನಡೀತಾನೆ ಇರುತ್ತೆ, right? If you can see here, it is still rotating, right? ಅಂದರೆ ಟೌನ್ ಅವ್ನು ಎಲ್ಲಿವರೆಗೂ ವೆಬ್ಸೈಟ್ ಇರ್ತಾನೋ ಅಲ್ಲಿವರೆಗೂ ಸೆಷನ್ ಇದ್ದೇ ಇರುತ್ತೆ, ರೈಟ್? ಅಂದರೆ ಏನು, ಟೈಮ್ ಕೌಂಟ್ ಆಗ್ತದೆ, ಎಷ್ಟು ನಿಮಿಷ ಇರ್ತಾನೆ, ಎಷ್ಟು ಸೆಕೆಂಡ್ ಇದ್ದಾನೆ, ಎಷ್ಟು ಅವರ್ ಇರ್ತಾನೆ ಅನ್ನೋದು ಓಡ್ತಾನೆ ಇರುತ್ತೆ, ರೈಟ್? ಒಂದ್ಸತಿ ಅವ್ನು ಆಚೆ ಬಂದ ಅಂದರೆ ಸೆಷನ್ ಸ್ಟಾಪ್ ಆಗುತ್ತೆ, ರೈಟ್? ಇದೇ ಸಿಂಪಲ್ ಕಾನ್ಸೆಪ್ಟ್ ನಾವು ಸೆಷನ್ ಅಂತ ಕರಿತೀವಿ. ಸೆಷನ್ಸ್ ಏನಕ್ಕೆ ಇಂಪಾರ್ಟೆಂಟು, ಇದರಿಂದ ಏನು ಅಡ್ವಾಂಟೇಜ್ ಅಂದರೆ, ಸೆಷನ್ಸ್ ಗೊತ್ತಿರೋದ್ರಿಂದ ನಮಗೆ ನಮ್ಮ ವೆಬ್ಸೈಟ್ ಜಾಸ್ತಿ ನಿಮ್ಗೆ ಸೆಷನ್ಸ್ ಅಂದರೆ 1 ಸೆಕೆಂಡ್ 2 ಸೆಕೆಂಡ್ ಇದ್ದರೆ ತುಂಬ ಸೆಷನ್ ಕಡಿಮೆ ಇದೆ ಅಂತ. ಅಕಸ್ಮಾತ್ 1 ನಿಮಿಷ 2 ನಿಮಿಷ ನಿಮ್ಮ ವೆಬ್ಸೈಟಲ್ಲಿ ಇದೆ ಅಂದರೆ, ಸೆಷನ್ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮ ವೆಬ್ಸೈಟಲ್ಲಿ ಒಳ್ಳೆ ಕಂಟೆಂಟ್ ಇದೆ ಅಂತ. ಸೆಷನ್ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ನಿಮ್ಮ ಕಂಟೆಂಟ್ ಚೆನ್ನಾಗಿದೆ, ಎಷ್ಟು ಕಂಟೆಂಟ್ ಚೆನ್ನಾಗಿರುತ್ತೋ ಅಷ್ಟು ನಿಮ್ಮ ಬ್ರ್ಯಾಂಡ್ ಬಿಲ್ಡಿಂಗ್ ಚೆನ್ನಾಗಿರುತ್ತೆ, ರೈಟ್? ಅದಕ್ಕೆ ಹೇಳೋದು ನಾನು, ನೀವು ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತೀರ ಅಂದರೆ ಬ್ರ್ಯಾಂಡಿಂಗ್ ಕೂಡ ಮಾಡಬೇಕು. ಬ್ರ್ಯಾಂಡಿಂಗ್ ಮಾಡೋದ್ರ ಜೊತೆಗೆ ಲೀಡ್ ಜನ್ರೇಷನ್ ಕೂಡ ಮಾಡಬೇಕು. ಸುಮಾರು ಜನ ನನಗೆ ಬಿಸ್ನೆಸ್ ಓನರ್ಸ್ಗಳು ಹೇಳ್ತಾರೆ, ನನಗೆ ಲೀಡ್ ಜನ್ರೇಷನ್ ಬೇಕು, ಲೀಡ್ ಜನ್ರೇಷನ್ ಬೇಕಂತ. ಬಟ್ they forget branding ಅನ್ನೋದು ಭಾಳ ಇಂಪಾರ್ಟೆಂಟು. ಯಾಕಂದರೆ ಇವತ್ತಿನ ಕಾಂಪಿಟೇಷನಲ್ಲಿ ಯಾರು ಬೇಕಾದ್ರೂ ದುಡ್ಡು ಸುರಿತಾರೆ. ಅಂದರೆ ಈಗಿನ ಆಡಿಯನ್ಸಿಗೆ ಇದು ಆ್ಯಡು, ಇದು ಆರ್ಗ್ಯಾನಿಕ್ ಅನ್ನೋದು ತುಂಬ ಅವೇರ್ನೆಸ್ ಇದೆ, right? So it's very important ನೀವು ಬ್ರ್ಯಾಂಡಿಂಗ್ ಕೂಡ ಮಾಡಬೇಕು, ರೈಟ್? ಬ್ರ್ಯಾಂಡಿಂಗ್ ಮಾಡೋಕಂದ್ರೆ ಒಳ್ಳೆ ಕಂಟೆಂಟ್ ಬೇಕು. ಸೆಷನ್ಸ್ ಜಾಸ್ತಿ ಆದಷ್ಟು ನಿಮ್ಮ ಬ್ರ್ಯಾಂಡ್ ಕೂಡ ಬೆಳೆಯುತ್ತೆ, ರೈಟ್? ಆ ಲಾಯಲ್ಟಿ ಕೂಡ ಬೆಳೆಯುತ್ತೆ, ರೈಟ್? ನಿಮ್ಮ ಹತ್ರ 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ರೈಟ್? ಆ 1 ಮಿಲಿಯನ್ ಫಾಲೋವರ್ಸಲ್ಲಿ ಬರೀ 10 ಜನ ಇಂಟ್ರಾಕ್ಟ್ ಮಾಡ್ತಾರೆ ಅಂದರೆ ವೇಸ್ಟು. ಅದೇ ಒಬ್ಬ ವ್ಯಕ್ತಿ 20 ಜನ ಫಾಲೋವರ್ಸ್ ಇದ್ದಾರೆ, ಅದ್ರಲ್ಲಿ 10 ಜನ ಇಂಟ್ರಾಕ್ಟ್ ಮಾಡ್ತಾರೆ ಅಂದರೆ ನಾನು ಆಸ್ ಎ ಬಿಸ್ನೆಸ್ ಓನರು 20 ಫಾಲೋವರ್ ಇರೋನು 10 ಜನ ಇಂಟ್ರಾಕ್ಟ್ ಮಾಡೋನೇ ಸೆಲೆಕ್ಟ್ ಮಾಡ್ತೀನಿ. Because ಅಲ್ಲಿ ಅವನ ಲಾಯಲ್ಟಿ, ಅವ್ನ ಫ್ಯಾನ್ಸ್ಗೆ ಲಾಯಲ್ಟಿ ಫ್ಯಾನ್ಸ್ ಇರ್ತಾರೆ, ರೈಟ್? ಅವ್ನು ಏನಂದ್ರೂ ಕೂಡ ಜನ ಕೇಳ್ತಾರೆ, right? So it's very important. ನಿಮ್ಮ ಹತ್ರ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಜಾಸ್ತಿ ಫಾಲೋವರ್ಸ್ ಇದೆ ಅನ್ನೋದು ಮ್ಯಾಟ್ರ್ ಆಗಲ್ಲ. ಈಗ trends have change, right? So most important ಏನಾಗುತ್ತೆ, ಎಂಗೇಜ್ಮೆಂಟ್, ರೈಟ್? ಎಂಗೇಜ್ಮೆಂಟ್ ಹೆಂಗೆ ಕಂಡು ಕೂಡ ಸೆಷನ್ಸ್ ನೋಡಬೇಕು, ರೈಟ್? ಇದು ಗೂಗಲ್ ಅನಾಲಿಟಿಕ್ಸ್ ಎಲ್ಲಿ ಕಾಣಿಸುತ್ತೆ? ನೀವು ಇದಕ್ಕೆ ಹೋದಾಗ, ರೈಟ್, ಇಲ್ಲಿ ನಿಮಗೆ ರಿಪೋರ್ಟ್ ಸೆಕ್ಷನ್ ಅಂತ ಇರುತ್ತೆ. ರಿಪೋರ್ಟ್ ಸೆಕ್ಷನ್ ಯೂಸರ್ ಅಕ್ವಿಸಿಷನ್ ಬಂದರೆ ನಿಮಗೆ ಸೆಷನ್ ಅಂತ ಕಾಣುತ್ತೆ, ರೈಟ್? ಇಲ್ಲಿ ನೋಡ್ತಿರ್ಬೋದು ಡೈರೆಕ್ಟ್ ಅಂದ್ರೆ ಏನು, ಡೈರೆಕ್ಟ್ ವೆಬ್ಸೈಟ್ ಟೈಪ್ ಮಾಡಿ ಬಂದಿರೋರು 31, ರೈಟ್? ಸೊ ಈ 31 ಅನ್ನೋದು ನಿಮಗೆ ತುಂಬ ಒಂದು ಆವ್ರೇಜ್ ಕೊಡುತ್ತೆ. ಸೊ ನಾನು ಯಾವಾಗಲೂ ಅದೇ ಹೇಳೋದು ನಿಮಗೆ, ದಯವಿಟ್ಟು ದಯವಿಟ್ಟು ಏನಂದರೆ Google Analytics 4, right, ಇದು ತುಂಬ ಅಂಡರ್ ರೇಟೆಡ್ ಟೂಲು, ರೈಟ್? ಎಷ್ಟೋ ನಾನು ಯೂಸ್ ಮಾಡೋಕ್ಕೂ ಕೂಡ ಬರೋದಿಲ್ಲ, ರೈಟ್? ಸೊ ನಾನು ಹೇಳೋದು ದಯವಿಟ್ಟು ಇದನ್ನು ಕಲ್ತ್ಕೊಳ್ಳಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ಇದನ್ನೆಲ್ಲ ನೀಟಾಗಿ ಹೇಳ್ಕೊಡ್ತೀನಿ. ಸೊ ನಿಮಗೆ ಕರಿಯರ್ಗಾಗಲಿ ನಿಮ್ಮ ಬಿಸ್ನೆಸ್ಗಾಗಲಿ ತುಂಬ ಹೆಲ್ಪ್ ಆಗುತ್ತೆ, ರೈಟ್? I hope ನಿಮಗೆ ವಿಡಿಯೋ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅಕಸ್ಮಾತ್ ನಿಮಗೆ ವಿಡಿಯೋ ಅರ್ಥ ಆಗಿದೆ, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ, ಆ್ಯಂಡ್ ಪಕ್ಕದಲ್ಲಿ ಬೆಲ್ ಬಟನ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಸೊ that ಈ ವಿಡಿಯೋ ಜಾಸ್ತಿ ರೀಚ್ ಆಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಪ್ರತಿ ಸತಿ ನಾನು ವಿಡಿಯೋ ರಿಲೀಸ್ ಆಗ್ಬೇಕಾದ್ರೆ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಡಿ. ಸೊ ಈ ವಿಡಿಯೋ ಜಾಸ್ತಿ ರೀಚ್ ಆಗುತ್ತೆ, ರೈಟ್? ಈ ವಿಡಿಯೋ ಜಾಸ್ತಿ ರೀಚ್ ಆದರೆ ಅವ್ರು ಜಾಸ್ತಿ ಅರ್ಥ ಆಗುತ್ತೆ, ಅವ್ರ ಕರಿಯರ್ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಡಿಸ್ಕ್ರಿಪ್ಷನ್ ವಾಟ್ಸಪ್ಗೆ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ದಯವಿಟ್ಟು ನನ್ನ ಡಿಸ್ಕ್ರಿಪ್ಷನ್ಲಾಗಲಿ ನನ್ನ ಕೋರ್ಸ್ಗಳಾಗಲಿ ನೀವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸದ್ಯದಲ್ಲೇ ಕೋರ್ಸ್ ಲಾಂಚ್ ಮಾಡಿದ್ದೀನಿ, 90% ಆಗಿದೆ, ಎಡಿಟಿಂಗ್ ನಡೀತಿದೆ, right? So thank you so much. ನಿಮಗೆ ಈ ವಿಡಿಯೋ ಅರ್ಥ ಇದೆ ಅನ್ಕೋತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಮುಂದಿನ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much, bye bye.